ಇಲ್ಲಿ ಶಾಸ್ತ್ರಿ ಅವರಿಗೆ ಮುಂದಿನ ದಿನಮಾನದಲ್ಲಿ ಗಾಂಧೀಜಿಯವರನ್ನ, ಶಾಸ್ತ್ರಿ ಅವರನ್ನ ಒಂದು ವಿಶೇಷವಾಗಿ ಗೌರವಿಸ್ತಕ್ಕಂಥ ಕೆಲಸ ಮಾಡೋಣ. ಇವತ್ತೇನು ಸ್ಟೇಷನ್ ರೋಡ್ ಬೆಳವಣಿಗೆ ಆಗಿದೆ, ಅದಕ್ಕೆ ಸರ್ಕಾರದಿಂದ ಏನು ಆಯಾಮಗಳಿರ್ತಾವ ಆ ರೀತಿ ಅದು ಅಧಿಕೃತವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹೆಸರನ್ನ ನಾಮಕರಣ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಶಾಸ್ತ್ರಿ ದಿವಸ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನು ಸ್ಮರಿಸ್ತಕ್ಕಂಥ ಕೆಲಸ, ಇಂಡಿಯನ್ ನಗರದ ಏನು ರಸ್ತೆಯನ್ನ ಅಭಿವೃದ್ಧಿ ಮಾಡಿದೀವಿ, ಆ ರಸ್ತೆಗೆ ಶಾಸ್ತ್ರಿ ಅವರ ಹೆಸರನ್ನ ಇಡತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಇವರು ಎಲ್ಲಿವರೆಗೆ ಇರ್ತಾರ ಈ ಭಾಗದ ಇತಿಹಾಸದಲ್ಲಿ, ನಾನು ಮೊದಲು ಹೇಳಿದೆ, ನೀರಾವರಿ ಯೋಜನೆಗಳಿಗೆ ಕಾಯಕಲ್ಪ ನೀಡಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಶಾಸ್ತ್ರಿ ಅವರು. ನಾವು ಯಾಕೆ ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದಂದ್ರೆ, ಬಿಜಾಪುರ ನಗರದೊಳಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ನೋಡಿದ್ರಿ ನೀವು, ಇಡೀ ಮಾರ್ಕೆಟ್ ಇದು ಆಗಿಲ್ಲ. ಅಂತ ಸಂದರ್ಭದಲ್ಲಿ ಡೆಮಾಲಿಷ್ ಮಾಡಿ ನಮ್ಮವರೇ ಮೋದಿಯವರು ಮುಖ್ಯಮಂತ್ರಿ.